ಕೇಳ್ಬೇಕು, ಅವ್ರ್ ತಪ್ಪಾಯ್ತಂತ ಕೇಳ್ಬೇಕು, ಇಲ್ಲ ಬಿಡಲ್ಲ ಸರ್ ನಾನು.
ಆಯ್ತು, ತಪ್ಪಾಯ್ತು, ಆಯ್ತು, ತಪ್ಪಾಯ್ತು, ತಪ್ಪಾಯ್ತು.
ಅದೇನದು?
ನಾಲಿಗೆ ಹರಿಬಿಟ್ಟ ಪೊಲೀಸಪ್ಪ, ಪಬ್ಲಿಕ್ನಲ್ಲಿ ಕ್ಷಮೆ ಕೇಳಿದ ಸಾರ್ವಜನಿಕರು (ವಿಡಿಯೋ). ಚಿತ್ರದುರ್ಗ ಜಿಲ್ಲೆಯಲ್ಲಿ ವಾಹನ ಪಾರ್ಕಿಂಗ್ ಮಾಡುವ ವಿಚಾರದ ಬಗ್ಗೆ ಪೊಲೀಸ್ ಕಾನ್ಸ್ಟೇಬಲ್ ಒಬ್ಬರು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಕೊನೆಯಲ್ಲಿ ಸಾರ್ವಜನಿಕರ ಎದುರಲ್ಲೇ ಕ್ಷಮೆ ಕೇಳಿರುವ ಘಟನೆ ಶನಿವಾರ ನಡೆದಿದೆ. ಗಾಡಿ ಪಾರ್ಕಿಂಗ್ ಮಾಡುವ ವಿಚಾರಕ್ಕೆ ಪೊಲೀಸಪ್ಪ ಬಿದರಪ್ಪ ರವಿ ಹಾಗೂ ಸಾರ್ವಜನಿಕರ ನಡುವೆ ಸಣ್ಣ ವಾಗ್ವಾದ ಶುರುವಾಗಿದೆ. ರವಿ ಪ್ರಯಾಣಿಕರನ್ನು ಏಕಾಏಕಿ ಅವಾಚ್ಯ ಶಬ್ದಗಳಿಂದ ನಿಂದಿಸಲು ಪ್ರಾರಂಭಿಸಿದ್ದಾನೆ. ಇದಕ್ಕೆ ಸಿಟ್ಟಿಗೆದ್ದ ಸಾರ್ವಜನಿಕರು ಸರಿಯಾಗಿ ತರಾಟೆ ತೆಗೆದುಕೊಂಡು ಕ್ಷಮೆ ಕೇಳಬೇಕೆಂದು ಪಟ್ಟು ಹಿಡಿದಿದ್ದಾರೆ. ವರದಿಗಾರರು Vittal Bhajantri, U K first news, Chitradurga.
ಸಾರ್ವಜನಿಕ ಸರ್, ನಾನು ಹೇಳ್ತೀನಿ ಸರ್, ನೀವೇನು ಕೇಳಿದ್ರು ಬೋಳಿ ಮಗ ಅಂತ ನಿಂತ್ಕೊಂಡ್ ಮಾತಾಡಿ ಸರ್.
ಏ, ಇವರೆಲ್ಲ ಇದಾರೆ ಸಾರ್ವಜನಿಕರು. ಏ, ಹೋಗ.
ಅವ್ರ್ ತಪ್ಪಾಯ್ತಂತ ಕೇಳ್ಬೇಕು, ಅವ್ರ್ ತಪ್ಪಾಯ್ತಂತ ಕೇಳ್ಬೇಕು, ಇಲ್ಲ ಬಿಡಲ್ಲ ಸರ್ ನಾನು.
ಆಯ್ತು, ತಪ್ಪಾಯ್ತು, ಆಯ್ತು, ತಪ್ಪಾಯ್ತು, ತಪ್ಪಾಯ್ತು.
ಅದೇನದು?
ಸರ್, ಏನಕ್ಕೆ ಸರ್ ಬೋಳಿ ಮಗ ಅಂದ್ರಿ
ಆಯ್ತು. ಏ ತಮ್ಮ, ನೀನ್ ನನ್ ಕೆಲಸ ಹೇಳಿದ್ ಗೊತ್ತಾ? ಏನು ಕೇಳಿದ್ಯ ನೀನು?
ಸರ್? ಇಲ್ಲಿ ನೋಡಿ ಸರ್, ಬೋಳಿ ಮಗ ಅಂತ ಏನಕ್ಕೆ ಅಂದ್ರಿ?
ಆಯ್ತಪ್ಪ, ತಪ್ಪಾಯ್ತು.
ನೀವೆಲ್ಲ ಸಾರ್ವಜನಿಕರು ಹಿಂಗೆ ಏಕವಚನದಲ್ಲಿ ಮಾತಾಡ್ತೀರಾ ಸರ್?
ಪೊಲೀಸರು ಟೈಟ್ ಮಾಡ್ತಾರೆ, ನಾವು
ಸರ್, ನೀವು ಇಲ್ಲಿ ಪೊಲೀಸ್ ಅಧಿಕಾರಿ ಅವಶ್ಯ ಪದ ಬಳಸಂಗಿಲ್ಲ ಸರ್ ನೀವು.
ತಮ್ಮ, ಅಂದಿಲ್ಲ, ಆಯ್ತು, ಸಾರಿ ಅಂತ ಕೇಳ್ತಿದ್ದಿಲ್ಲ, ಹೋಗಾಯ್ತು.
ಕನ್ನಡಿಗರ ಮೆಚ್ಚಿನ ನಿಮ್ಮ ಯುಕೆ ಫಸ್ಟ್ ಕನ್ನಡ ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. ಉತ್ತರ ಕರ್ನಾಟಕ ಸುದ್ದಿ ವಿವರವನ್ನ ಪಡೆಯುವುದಕ್ಕೆ ಯುಕೆ ಫಸ್ಟ್ ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಚ್ಸಿಎನ್ ಕೇಬಲ್ ಎಂಟುನೂರ ನಲವತ್ತ ಎರಡು ನಂಬರ್ನಲ್ಲಿ ಹುಕ್ಕೇರಿ ತಾಲೂಕು ಹಾಗೂ ಸಂಕೇಶ್ವರದ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಪಿಸಿಎನ್ ಕೇಬಲ್ ನೂರ ಇಪ್ಪತ್ತ ಒಂಬತ್ತು ನಂಬರ್ನಲ್ಲಿ ಹಾರುಗೇರಿ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. Raibag digital channel cable number ಎಂಬತ್ತು ರಾಯಬಾಗ ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಯುಡಿಸಿಎನ್ ಕೇಬಲ್ ನೆಟ್ವರ್ಕ್ ಉಗಾರ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ನಿಮ್ಮ ಯುಕೆ ಫಸ್ಟ್ ಕನ್ನಡ ವಾಹಿನಿ ಲಭ್ಯ.